ರೀ ಪರಿಮಳ ಫೋನ್ ಮಾಡಿದ್ಲು, ಆಸ್ಪತ್ರೆಗೆ ಬರ್ತಾವೆ ಕನತ್ಕೆ, ಮಗ ಬಾಣ್ತಿ ನೋಡಕ್ಕೆ ಎಲ್ಲಿದ್ದೀರಿ ಅಂತಿದ್ಲು. ಯಾವ ಆಸ್ಪತ್ರೆ ಹೇಳಿ ಬರ್ತೀನಿ ಅಂತ.
ಅಯ್ಯೋ, ಯಾಕೆ ಬರಕ್ ಹೋಯ್ತಿದಳು? ನಾಳೆಗೆ ಡಿಸ್ಚಾರ್ಜ್ ಮಾಡ್ತಾರೆ, ಊರಿಗೆ ಹೋಯ್ತಿದ್ವಲ್ಲ, ಊರಿಗೆ ಬಂದಿದ್ರೆ ಆಯ್ತಿತ್ತಪ್ಪ. ಇಲ್ಲಿ ಗಂಟ ಬರೇ ಬರ್ಬೇಕಾ?
ಅಯ್ಯೋ, ಅಲ್ಲಿಗೆ ಬಂದು ನೋಡಿದಾಯ್ತಿಲ್ವಾ, ಇಲ್ಲಿಗೆ ಬೇರೆ ಏನು ಇಷ್ಟು ದೂರವ ಯಾರು ಬಂದಿಲ್ಲ ಅಂತ ಇದು ಮಾಡ್ತಿದ್ರು. ಮಾಡಕ್ಕೆ ಕೆಲಸ ಇಲ್ಲ ಅವಳಿಗೆ, ಬಾ ಅಂದಾಗ ಬರೀಕಿಲ್ಲ, ಈಗ ಓಡ್ಬತ್ತಾಳೆ. ನಾನು ಹಂಗೆ ಅಂದೆ, ಯಾಕವ ಸುಮ್ಮನೆ ರಿಸ್ಕ್ ತಗೊಂಡು ನಾಳೆ ಊರಿಗೆ ಬರ್ತಿದ್ವಲ್ಲ ಅಂತಂದೆ. ಅಯ್ಯೋ ಸಿಕ್ಕಿಲ್ಲ ಬಿಡಿ, ಯಾವಕ್ಕೂ ಬರೀಕಿಲ್ಲ ನಾನು. ಆಸ್ಪತ್ರೆಗೆ ಬಂದು ನೋಡ್ಬೇಡ್ವಾ, ಊರಿಗೆ ಬಂದ್ರೆ ಜನ ಏನು ಅನ್ನಕ್ಕಿಲ್ಲ. ಅಯ್ಯೋ ಊರಿಗೆ ಬಂದು ನೋಡಕ್ಕೆ ಇವಳೆ ಆಗ್ಬೇಕು ಅನ್ಕೊಳಕಿಲ್ವಾ, ಅದಕ್ಕೆ ಬತ್ತಾನಿ ಕನತ್ಕೆ ಎಲ್ಲಿ ಹೇಳಿ ನಾನು ನನ್ನ ಗಂಡ ಬತ್ತಾವಿ ಅಂತಂದ್ರು. ಆಲೆ ಬತ್ತಿದ್ರಂತ. ಹ್ಞೂ, ಮನೇಲಿ ಇದ್ರೆ ಬೇಡ ಅನ್ಬೋದಿತ್ತು. ಅಯ್ಯೋ, ಆಲೆ ಇಲ್ಲೇ ಬತ್ತಾವಿ ಅಂದ್ರು. ಬುಡತ್ತಾಗ ಆಯ್ತು ಬಂದ್ಮೇಲೆ ನೀನು. ಅತ್ತೆ ನೀನು ನಾಷ್ಟಾನೇ ಮಾಡ್ನಿಲ್ವಲ್ಲ? ಮಾಡ್ತೀನಿ ಹಾಕು, ಇನ್ಯಾವಾಗ ಹೋಗಿ ಮಾಡೋಗಿ. ಎಲ್ರು ಮಾಡ್ದೋ. ಬಾಣ್ತಿಗೆ ಪೂಜಂಗೆ ಅಲ್ಲೇ ಆಸ್ಪತ್ರೆಯಲ್ಲಿ ಕೊಟ್ಟು ಚೆನ್ನಾಗಿ ಊಟ ಕೊಟ್ಟವ್ರೆ. ಅಲ್ಲಕಲೆ ಅಲ್ಲಕಲೆ ಬಾಣ್ತಿಗೆ ಹಂಗೆ ಊಟ ಕೊಟ್ಟಾರ? ಚಪಾತಿ ಪಲ್ಯ ಅನ್ನ ಸಾರು ಅನ್ಕೊಂಡು. ಅಯ್ಯೋ ಆಸ್ಪತ್ರೆಯಲ್ಲಿ ಹಂಗೆ ಕಣತೆ, ಇನ್ನೇನು ಕೊಟ್ಟರು ಅಂತ ನಾನು ಸುಮ್ಮನೆ ಅದೇ. ಮನೇಲಿ ಹೋದಾಗ ಹೆಂಗೋ ಮಾಡ್ಕೊಳಕಾಯ್ತದೆ, ಇಲ್ಲಿ ಹೆಂಗೋ ಇರ್ಲಿ ಬಿಡು ಅಂತ. ಸರಿ ಡಾಕ್ಟ್ರು ಬಿಡು ಅವ್ರುವೆ. ಅಲ್ಲ ಮಗ ಎಂತರ ಬಾಣ್ತಿಗೆ ಅವೆಲ್ಲ ಕೊಟ್ಟಾರ, ಹೊಟ್ಟೆ ನೋಯ್ಕಿಲ್ವ ಮಗಿಗೆ? ಅಯ್ಯೋ ಸುಮ್ಮನಿರಿ, ಮನೆಗೆ ಹೋದ್ಮೇಲೆ ಹೆಂಗೋ ಮಾಡೋಕ್ಕಾಯ್ತದೆ, ಇಲ್ಲಿ ಬೈತಾರೆ ಡಾಕ್ಟ್ರು. ಹ್ಞೂ ಸರಿ ಬಿಡು, ಎಲ್ಲ ನಿಮ್ ಬೀಗ್ತಿ. ಅಯ್ಯೋ ಮಗ ಬಿಟ್ಟು ಅಳ್ಳಾಡ್ತಲ್ಲ ಅವರು. ಡಾಕ್ಟ್ರು ಇಲ್ಲಿ ಜಾಸ್ತಿ ಜನ ಇರಬೇಡಿ, ಯಾರು ಒಬ್ರು ಇರಿ ಅಂದ್ರು. ಅದಕ್ಕೆ ನಾನೇ ಇರ್ತೀನಿ ನಾನೇ ಇರ್ತೀನಿ ಅಂದ್ರಲ್ಲ, ಇನ್ನೇನು ಮಾಡಿರಿ? ಆಯ್ತು ಇರಿ ಏನ್ಬಿಟ್ಟು ಬಂದೆ. ಇನ್ನೇನು ಮಾಡನೆ, ನಾನೇ ಇರೋದ ಅನ್ಕಂಡೆ. ನಾನೇ ಇರ್ತೀನಿ ನಾನೇ ಇರ್ತೀನಿ, ಹಂಗೂ ನೀವು ಕರ್ಕೊಯ್ತೀರಲ್ಲ ಮನೆಗೆ, ಇರೋ ಗಂಟೆ ಇರ್ತೀನಿ ಬಿಡಿ ಮಗಿನ ಜೊತೆಲಿ ಅಂತಿದ್ರು. ಅಷ್ಟು ಆಸೆ ಮಾಡ್ತಾರೆ, ಇನ್ನೇನು ಬೇಡ ಅನ್ನಕ್ಕದ. ಆಯ್ತು ಇರಿ ನಾವು ಆಚೆಗೆ ಹೋಯ್ತೀವಿ ಅಂದ್ಬಿಟ್ಟು ಬಂದೆ.
ಇರ್ಲಿ ಬಿಡು, ಇದ್ರೇನು ಯಾರಿದ್ರೇನು, ಪಾಪ ಪಾಪ ಹೊಸಿ ಆಸೆ ಮಾಡಿಕ್ಕಿಲ್ಲ ಅವರು. ಇನ್ನೇನು ಮಾಡಿ ಮನೇಲಿ ಯಾರು ಮಕ್ಳಿವಲ್ಲ, ಇದೇ ಮೊದಲನೇ ಮಗ ಅಲ್ವಾ. ಅವ್ರ ಅತ್ತೆ ಅವಳ ಗಂಡ ಅಂತೂ ಹೊಸಿ ಖುಷಿಯಾಗಿಲ್ಲ. ಇಡೀ ಆಸ್ಪತ್ರೆಗೆಲ್ಲ ಸ್ವೀಟ್ ಅನ್ಸ್ತಂತೆ.
ಹ್ಞೂ ಮತ್ತೆ ಹಾಸ್ಪಿಟ್ಲು ಖರ್ಚೆಲ್ಲ ಅವರೇ ನೋಡ್ಕೊತಿರೋದು. ನಾನು ಎಷ್ಟು ಹೇಳಿದ್ರು ಬೇಡ ಬೇಡಿ ನಾನೇ ನೋಡ್ಕೊತೀನಿ ನಾನೇ ನೋಡ್ಕೊತೀನಿ ಅಂತಾರೆ. ಅದಕ್ಕೆ ನೋಡ್ಕೊಳ್ಳಿ ಬಿಡು, ಇಷ್ಟು ದೊಡ್ಡ ಆಸ್ಪತ್ರೆಗೆ ನಾವು ದುಡ್ಡು ಖರ್ಚು ಮಾಡೋಕ್ಕಾಗದ. ಅವ್ರು ಆಸೆ ಏನು ಮಾಡ್ತಾರೆ ಮಾಡಲಿ ಅಂತ ಸುಮ್ಮನೆ ಇನ್ನೇನತ್ತೆ ಮಾಡ್ಲಿ ಬಿಡು, ಅವ್ರ ಮಕ್ಳಿಗೆ ಅವ್ರು ಮಾಡಿದ್ರೇನು. ಲೆಕ್ಕದಲ್ಲಿ ಮೊದಲನೇದು ನೀನೇ ಮಾಡಬೇಕಿತ್ತು, ಮಾಡ್ಲಿ ಬಿಡು, ನಿನ್ ತವೆಲ್ ಬಂದಿರೋ ದುಡ್ಡು. ಅವಳೆ ಕೊಂಟೋದ್ಲು ಯಾರತ್ತೆ? ಅದೇ ಪೂಜೆನೂ ಅರ್ಗಿತಿ ಮಕ ಸೆಂಟಿಸ್ತಿದ್ಲಲ್ಲ, ಮನೆಗೆ ಹೋಗಿರ್ಬೇಕು ಇನ್ನೆಲ್ಲದಾಳು. ಆಸ್ಪತ್ರೆಯಲ್ಲಿ ಇರಕಾಯ್ಕಿಲ್ಲ ಇರಕಾಯ್ಕಿಲ್ಲ ಅಂತ ಮನೆಗೆ ಹೋಯ್ತಾಳೆ. ಹೋಗ್ಲಾಕು ಹೊಟ್ಟೆವ್ರಿ ಕಣ್ಣೆ ಹೊಟ್ಟೆವ್ರಿ ಅವಳಿಗೆ. ಪೂಜಂಗೆ ಮೊದ್ಲಾಯ್ತು ಇರಿ ಸೊಸೆ, ನಾನು ನನಗೆ ಆಗಿಲ್ವಲ್ಲ ಅಂತ ನಾನು ನೋಡ್ತಾನೆ ನೆನ್ನೆ ಅಂತ ಅಬ್ಸರ್ವ್ ಮಾಡ್ತಾನೆ. ಏನೋ ಮಕ್ಕ ಗಂಟ ಕಂಡವಳೆ, ಹೆಣ್ಮಗ ಆಗೋಯ್ತಲ್ಲ, ನನ್ಗಾಗಿಲ್ಲ ಇವಳಿಗಾಗೋಯ್ತಲ್ಲ ಅಂತ. ಅಯ್ಯೋ ಅತ್ತೆ ನಾನು ಹಂಗೂ ಅಂದೆ ಬೀಗ್ರಿಗೆ, ನಿಮ್ಮ ಹಿರಿ ಸೊಸೆಗೆ ಇನ್ನೂ ಆಗೇ ಇಲ್ವಲ್ಲ, ಆಸ್ಪತ್ರೆಗೆ ಆಸ್ಪತ್ರೆ ದೇವಸ್ಥಾನಕ್ಕೆ ದೇವಸ್ಥಾನ ತೋರ್ಸೂರಿ ಅಂತ. ಅದಕ್ಕವರು ಅಯ್ಯೋ ಯಾಕಾಯ್ಕಿಲ್ಲ ಆಯ್ತವೆ, ಅವಳೆ ಬೇಡ ಅನ್ಕೊಂಡವಳೆ, ಈಗಲೇ ಬೇಡ ಈಗಲೇ ಬೇಡ ಅಂತಾಳೆ ಅಂತಿದ್ರು. ಓಹೋ ಯಾಕಂತೆ ಇವಳು ಹೇಳ್ದಂಗೆಲ್ಲ ಆಗ್ಬಿಟ್ಟದ, ಆಮೇಲೆ ಬೇಕು ಅಂದ್ರೆ ಆಗ್ಲಿಲ್ಲ ಅಂದ್ರೆ ಏನು ಮಾಡೋದು? ಅಯ್ಯೋ ಹೆಂಗೋ ಮಾಡ್ಕೊಳ್ಳಿ ಬಿಡಿ, ನಮಗೇನು, ಹೆಂಗೋ ಮಾಡ್ಕೊಳ್ಳಾಕು. ಫೋನ್ ಮಾಡ್ತಾಳೆ ಪರಿಮಳ, ಬಂದೇನೋ. ಹಲೋ ಅದಕ್ಕೆ ಎಲ್ಲಿದ್ದೀರಿ? ಬಂದಿವಿ, ನೀವು ಹೇಳಿದ ಆಸ್ಪತ್ರೆಗೆ ಯಾವ ಕಡೆಗಿದ್ದೀರಿ? ಓ ಈ ಕಡೆ ಆಚೆ ಅವಿ ಕಣವ. ಹ್ಞೂ ಇಲ್ಲ ಗೇಡ್ತಾವ ಇವನಿ, ಎಡ್ದ ಕಡೆಗೆ ಎಡ್ದ ಕಡೆಗೆ ಎಲ್ಲರೂ ಇಲ್ಲೇ ಕೂತೀವಿ. ಹ್ಞೂ ಬತ್ತಾವಿ. ನೀನು ನಿನ್ನ ಗಂಡ ಇಬ್ರು ಬರ್ತಿದ್ದೀರಾ? ಹ್ಞೂ. ಐಕ್ಳು ಅವ್ರೇನು ಮಾಡಕ್ಕೆ? ಇಲ್ಲೇ ನೋಡಿ, ಇಲ್ಲೇ ಬನ್ನಿ ಬನ್ನಿ ಈ ಕಡೆಗೆ. ಕಾಣಿಸದ್ನಾ? ಕಾಣಿಸಿದ್ರಿ. ಹ್ಞೂ ಬತ್ತಾವಿ.
ಚೆನ್ನಾಗಿದ್ಯಾವಾ? ಚೆನ್ನಾಗಿದ್ದೀರಿ ಬಾವಾ?
ಹ್ಞೂ ಅಣ್ಣ.
ಹ್ಞೂ ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಬನ್ನಿ, ಚೆನ್ನಾಗಿಬೇಕಂತೆ.
ಇದಕ್ಕೆಲ್ಲ ಆಚೆಲೆ ಇದ್ದೀರಲ್ಲ, ಬಾ. ಜಾಸ್ತಿ ಜನ ಇರಬೇಡಿ ಇಲ್ಲಿ ಅಂದ್ರು, ಅದಕ್ಕೆ ಆಚೆಗೆ ಬಂದು. ಪೂಜಾ ಅವ್ರತ್ತೆ ಅಲ್ಲೇ ಅದೇ ಒಳಗೆ ಒಬ್ರಿರಿ ಯಾರು ಅಂದ್ರಲ್ಲ, ಅದಕ್ಕೆ ಅವರೇ ಅವರೇ. ಬನ್ನಿ ನೋಡ್ಕೊ ಬರೋದಮಂತೆ. ಎಲ್ಲಿ? ಅಯ್ಯೋ ಬಾ ಕುತ್ಕೋ, ಹೋಗೋದಂತೆ ಕುತ್ಕೊಳ್ಳಿ.
ನಡಿಯವ ಊಟ ಮಾಡು.
ಬೇಡ ಅಣ್ಣ, ಮಾಡ್ಕೊ ಬಂದು. ದೋಸೆ ಊಟ ಮಾಡು. ಹೋಗಪ್ಪ ಸ್ವಾಮಿ, ಊಟ ಮಾಡೋಗು.
ನಡೀರಿ ಬಾಬಾ. ಇಲ್ಲ ಇಲ್ಲ, ಬರುವಾಗ ಊಟ ಮಾಡ್ಕೊ ಬಂದಕಂತೆ. ಬೇಡಿ ಬೇಡಿ. ಏನು ನಡೀರಿ ಹಸು, ಊಟ ಮಾಡಿರಿ.
ಇಲ್ಲ ಕಣ್, ಸುಮ್ಮನಿರಣ. ಹೋಗ್ರಿ, ಏನಾರು ತಿನ್ಸ್ಕೊಬರೋಗಿ, ಟೀ ಯಾರು ಕುಡ್ಸ್ಕೊಬರೋಗಿ.
ನಡೀರಿ ಬಾಬಾ, ಟೀನಾರು ಕುಡೀರಿ, ನಡೀರಿ ನೋಡೂರಂತೆ.
ಇನ್ನೇನವ ಮಗ ಚೆನ್ನಾಗಿದ್ದದ ಅಂಕನವ, ಚಂದ ಕಂದಾಗದೆ. ಏನು ಕೆಂಪ್ ಕೆಂಪ್ಗೆ ಗುಂಡ್ ಗುಂಡಕ್ಕೆ ರೌನಂಗಿಲ್ಲ, ಅವ್ರ ಅಪ್ಪನಂಗದೆ. ಹುಸಿ ಚೆನ್ನಾಗಿಲ್ಲ ಮಗ, ಕೈ ತೊಳ್ಕೊ ಮುಟ್ಟಂಗದೆ. ನಡಿ ನೋಡುವೆ ಹೆಂಗದೆ ಅಂತ. ಹೆಂಗೋ ಒಳ್ಳೇದಾಯ್ತು ಬಿಡು. ಆದ್ರೆ ಸೀಮಂತ ದಿನ ಹೆಂಗಾಯ್ತಲ್ಲ ಪಾಪಚೆ, ಅಷ್ಟೊಂದೆಲ್ಲ ಖರ್ಚು ಮಾಡಿ ಚೌಟ್ರಿ ಮಾಡಬೇಕು ಅಂತ. ಅಯ್ಯೋ ಓಸಿ ದುಡ್ಡು ವೇಸ್ಟ್ ಅದಕ್ಕೆ. ಇನ್ನೊಂದು ದಿನಕ್ಕೆ ಹೆಂಗೆ ಆಗೋಯ್ತಲ್ಲ, ಇಷ್ಟೊಂದು ದುಡ್ಡು ವೇಸ್ಟ್ ಆಗಿರ್ಬೇಕು ಅವ್ರಿಗೆ. ನೀ ಏನು ಮಾಡಕ್ಕದದು? ನಾವು ಹಂಗಂತೀವಿ ಅಷ್ಟು ದುಡ್ಡು ವೇಸ್ಟ್ ಆಗದೆ ಅಂತ, ಅವ್ರಿಗೆ ಏನು ಯೋಚನೆನೇ ಇಲ್ಲ. ಹೋದ್ರೆ ಹೋಗ್ಲಿ ಬಿಡು ಅಂತಾರೆ. ಅದೆಲ್ಲ ಯಾವ ಲೆಕ್ಕ ಬಿಡು ಅವ್ರಿಗೆ, ಎಷ್ಟೇ ಆದ್ರೂ ದೊಡ್ಡವರಲ್ವಾ. ಅದೆಂಗಾರ ಇರ್ಲಿ, ನೀವ್ಯಾಕೆ ಎಷ್ಟು ದೂರ ಬರಕ್ ಹೋದ್ರಿ? ಯಾರೇನು ಅನ್ಬಿಡ್ತಿದ್ರು ಆಸ್ಪತ್ರೆಗೆ ಬಂದು ನೋಡ್ಬೇಕು ಅಂತ ಏನು. ಮನೆಗೆ ಹೋಯ್ತಿದ್ದೆ ಬಂದಿರ ಆಯ್ತಿತ್ತಪ್ಪ. ಅಷ್ಟ್ ದೂರ ಐಕ್ಳು ಬಿಟ್ಬಿಟ್ಟು ಐಕ್ಳಲ್ಲಿ ಇದಾವು, ಸ್ಕೂಲ್ಗೆ ಹೋಗೋದಕ್ಕೆ ಒಂದ್ಮೇಲೆ ಪಕ್ಕದ ಮನೆಗೆ ಹೇಳ್ಬಿಟ್ಟು ಬಂದೀನಿ, ಇಲ್ಲೇ ಇರ್ಸ್ಕೊಂಡಿರಿ ಬರ್ತೀನಿ ಸಂಜೆ ಹೊತ್ತಿಗೆ ಅಂತ. ಅಯ್ಯೋ ಅಷ್ಟು ಕಷ್ಟಪಟ್ಟು ಬರ್ಬೇಕಾ? ಅಯ್ಯೋ ಸಿಕ್ಕಿಲ್ಲ ಬಿಡಿ, ಬನ್ನಿ ನೋಡ್ಕೊ ಹೊಂಟೈತಿ, ಬೇಗ ವಾಪಸ್ ಹೋಗ್ಬೇಕು. ಹೋಗಂಗಿಲ್ಲ ಒಳಿಕೆ, ನಡಿ ಹೋಗ್ಬೋದಕ್ಕಂತ. ಊಟ ಮಾಡುವಸಿ ಇಲ್ಲೇ ಹೋಟ್ಲಲ್ಲಿ ಉಂಡ ನಾವೇ, ಪೂಜೆಗೆ ಮಾತ್ರ ಅಲ್ಲಿ ಕೊಡ್ತಾರೆ. ನಡೇವಾ ಬೇಡ ಬೇಡಿ, ನಾವು ಈಗ ಬರುವಾಗ ಮಸಾಲೆ ದೋಸೆ ತಿನ್ಕೊಬಂದು, ಮನೇಲಿ ಊಟ ಮಾಡ್ನಿಲ್ಲ, ಹೋಟ್ಲೆಲ್ಲ ತಿನ್ಕೊಬಂದು ನಾವೇ. ಸರಿ ಆಯ್ತು ನಡಿ ಮಗ ನೋಡುವೆ. ಅಣ್ಣ ಎತ್ತಕ್ಕೆ ಕರ್ಕೊಯ್ದಿವ್ರನ್ನ ಮಗ ನೋಡಕ್ ಬಂದ್ಬಿಟ್ಟು ಎತ್ತಕ್ಕೆ ಸುತ್ತಕ್ ಹೋದ್ರ ಕಾಣೆ. ಬನ್ನಿ ಫೋನ್ ಮಾಡ್ತೀನಿ ಬರ್ತಾರೆ, ಅಣ್ಣಂಗೆ ಗೊತ್ತಲ್ಲ ಕರ್ಕೊ ಬರ್ತದೆ. ಬನ್ನಿ ಅದಕ್ಕೆ ನೋಡ್ಕೊಂಡು ಹೊಂಟೈತೀನಿ, ಆಮೇಲೆ ಇನ್ನೊಂದಿನ ಬರ್ತೀನಿ. ಏನು ತನ್ನಿಲ್ಲ ಈಗ ಆಸ್ಪತ್ರೆಗೆ ಏನು ತಂದಿ ಅಂತ. ಊರಿಗೆ ಬರ್ತೀನಿ ಒಂದು ವಾರ ಬಿಟ್ಕೊಂಡು. ಅಯ್ಯೋ ನಡಿಯವ, ಏನು ರೋಜಾ ನೀನು ಇಲ್ಲೇ ಇದ್ದಿ, ಕೆಲಸ ಬಿಟ್ಬಿಟ್ಟ? ಅಯ್ಯೋ ಅತ್ತೆ, ಸೀಮಂತಕ್ಕೆ ಅಂತ ಒಂದಿನ ರಜಾ ಹಾಕಿದ್ನಾ, ನಿಂಗೆ ಆಸ್ಪತ್ರೆಗೆ ಬಂದ್ವಲ್ಲ, ಒಬ್ಳೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಹೋಗ್ನಿಲ್ಲ. ಅಯ್ಯೋ ಹೋಗ್ಲಿ ಬಿಡಿ, ಅದೇನು ಗೌರ್ಮೆಂಟ್ ಕೆಲಸವಾ, ಸೇರ್ಸ್ಕೊಳ್ಳಿಲ್ಲ ಅಂದ್ರೆ ಬೇರೆ ಕಡೆಗೆ ಹೋಯ್ತೀನಿ. ಅಯ್ಯೋ ನೀನು ಹೋಗ್ನೇಬೇಕು ಅನ್ನೋದೇನು ಹಂಗೆ ಆಡ್ತೀಯಲ್ಲ, ಹೇಳವ ನೀನಾರೆ, ಎಷ್ಟು ಹೇಳಿದ್ರು ಕೇಳಕ್ಕೆ ಇಲ್ಲ. ಅಯ್ಯೋ ಬಿಡತ್ತೆ, ನಡೀರಿ ಮಗ ನೋಡ್ರಿ. ಪೂಜಾ ಚೆನ್ನಾಗಿದ್ಯಾವ?
ಚೆನ್ನಾಗಿದ್ಯಾವ?
ಹ್ಞೂ ಮಾವ ಅತ್ತೆ ಚೆನ್ನಾಗಿನಿ, ನೀವು ಚೆನ್ನಾಗಿದ್ದೀರಾ?
ಕನ್ನವ ಚೆನ್ನಾಗಿವಿ.
ಓ ಚಿನ್ನು ಹೆಂಗ್ ಮನ್ಗನ್ ನೋಡಪ್ಪ ಮಹಾರಾಜ್ ನಂಗೆ. ನಿದ್ದೆ ಮಾಡ್ತಾರದೆಯಾ? ಎದೆಳು, ಏನಾಗ್ಬೇಕು ನಾವು? ಅಜ್ಜಿ ತಾತವಾ? ಹ್ಞೂ ಅಜ್ಜಿ ತಾತನೇ, ಇನ್ನೇನು ರವಂಗ ಅತ್ತೆ ಅಂದ್ರೆ ಅಜ್ಜಿ ತಾತನೇ. ಮೊಮ್ಮಗ ನೋಡ್ರವ ಮೊಮ್ಮಗನ. ಅತ್ತೆ ಊಟ ಮಾಡಿದ್ರಾ ಮಾವ? ಊಟ ಮಾಡಿದ್ರಾ? ಮಾಡ್ದಕ್ಕನವ. ನೀನ್ ಮಾಡ್ದಾ? ಹ್ಞೂ ಮಾಡ್ದೆ, ಇಲ್ಲೇ ಕೊಟ್ಟಿದ್ರು ಆಸ್ಪತ್ರೆಯಲ್ಲಿ. ಅಯ್ಯೋ ಕೊಡ್ತಾರೆ, ಅವ್ರಿಗೇನು ಕಟ್ಟುನಿಟ್ಟು ಏನಿಲ್ಲ, ಎಲ್ಲಾನು ಕೊಡ್ತಾರೆ. ಎತ್ಕವ ಮಗವ, ಭಯ ಕಣವ ನನಗೆ ಸಣ್ಣ ಮಕ್ಳು ಎತ್ಕೊಳ್ಳೋಕೆ ಒಂದು 3-4 ತಿಂಗಳು ಆಗಗಂಟ ಭಯ. ಇರ್ಲಿ ಬಿಡು, ಅಯ್ಯೋ ದೂರದಿಂದ ಬಂದಿವಿ ಯಾಕೆ ಮುಟ್ಟನೆ, ಊರಿಗೆ ಬಂದಾಗ ಒಂದು 2 ದಿನ ಇರ್ತೀನಿ. ಮನ್ಗನೆಲ್ಲ ಅಜ್ಜಿ ತಾತ ಬಂದ್ರು ನೋಡ್ದಾನೆಯ. ನೀನು ಸರಕಿದ್ಯಾವ? ಮೂವತ್ತೆ ಚೆನ್ನಾಗೇನು, ಏನೂ ಇಲ್ಲ. ನಾರ್ಮಲ್ ಡೆಲಿವರಿಯಾ? ಹ್ಞೂ ನಾರ್ಮಲ್ಲೇ. ಸೀಮಂತ ಮಾಡಿಸ್ತಾನೆ ಎತ್ಬಿಟ್ಟೇನು. ಅಯ್ಯೋ ಏನು ಮಾಡೋದು ಬಿಡಿ. ಹಣೆಗೊಂಚೂರು ಕಪ್ಪಿಕ್ಕಿದ್ದಾಳೆ ನೋಡು, ಹೆಂಗ್ ಮನ್ಗಳೇ ಬಿಡಂಗ್ ಸಂಗೆ. ತಲೆಗೆ ಬಟ್ಟೆ ಕಟ್ಟಿದ್ಯಾ? ತಲೆಗೆ ಬಟ್ಟೆ ಕಟ್ಕವ? ಅಯ್ಯೋ ಅತ್ತೆ.
ಸೆಕೆ ಏನಾರಿ ಕಟ್ಕೊಂಡಿರನೆ. ಸ್ವೆಟ್ರ್ ಇಕ್ಕಿಲ್ವಾ? ಅಜ್ಜಿ ಏನಂಗ ಆಡ್ತಾಳೆ. ಹ್ಞೂ ಆಡ್ತೀನಿ, ಈಗ ಗೊತ್ತಾಯ್ಕಿಲ್ಲ ನಿಮಗೆ. ಬರೀ ಸ್ವೆಟ್ರ್ ಇಕ್ಕೊಂಡ್ರೆ ಆಗೋಯ್ತು. ಹಣೆ ಕಪ್ಪಿಕೊಂಡು ಕಾಲ್ಗೆ ಕಳ್ದನೆಯ. ಮಗಿಗೆ ನೋಡು, ಮಗಿಗಿಕ್ಕಿದಾಳ ಹೆಂಗ್ ಬೋಳ್ ಬಳಗಿಸ್ತಾಳೆ ಅಂತ. ಈಗೇನೋ ಆಸ್ಪತ್ರೆ ಅಂತ ಸುಮ್ಮನೆ ಆಗಿವ್ನಿ. ಮನೆಗೆ ಬಾ, ಹೇಳ್ದಂಗೆ ಕೇಳಬೇಕು. ಒಂದು 9 ತಿಂಗಳ ಗಂಟ, ಒಂದು 6 ತಿಂಗಳ ಗಂಟ ಕಟ್ನಿಟ್ಟಾಗಿದ್ಬಿಡು, ಆಮೇಲೆ ಏನೂ ಆಯ್ಕಿಲ್ಲ. ಜೀವ ತೆಗ್ದ್ಬಿಡ್ತಿದ್ದಿ ಬಿಡು ನೀನು ಹಂಗಾರೆ. ಹ್ಞೂ ತೆಗಿತೀನಿ.
ಯಾಕು ನಡೆಮಿ, ಏನಾರಿ ನೋಡಿ ದೃಷ್ಟಿ ಆದದ ಮಗಿಗೆ.
ಹ್ಞೂ ಐಕ್ಳು ಬಿಟ್ಟು ಬಂದಿದ್ದೀರಿ, ಹೋಗಿ ಬಂದ್ರಪ್ಪ ಹೊತ್ನಂತೆ. ಏನು ಇಲ್ಲೇ ಇದ್ದದ? ಬೇಡ ಅಂದ್ರೆ ಬಂದಿದ್ದೀರಿ. ಐಕ್ಳನ್ನಾರು ನೋಡ್ಕೊಂಡರು. ಬಿರ್ನೆ ಹೋಗಿ ಬನ್ನಿ, ಬರೋರಂತೆ ಊರಿಗೆ. ತಾನೇ ಇಲ್ಲಿ ಗಂಟೆ ಯಾಕೆ ಬರಕ್ ಹೋದ್ರಿ ಅತ್ತೆ? ಸಿಕ್ಕಿಲ್ಲ ಹಾಕವ. ಹೋಯ್ತೀವಿ, ಈಗ ಟೈಮ್ ಆಯ್ತು. ಐಕ್ಳು ಬಿಟ್ಟು ಬಂದಿವಲ್ಲ, ಬತ್ತೀವಿ ಬಿಡು ಊರಿಗೆ. ನಾಳೆಗೆ ಡಿಸ್ಚಾರ್ಜ್ ಮಾಡಾರಂತ. ಹ್ಞೂ ಹಂಗ ಅಂತಿದ್ರು, ಏನೋ ತೊಂದರೆ ಇಲ್ಲ ಅಂದ್ರೆ ಕಳಿಸ್ತಾರೆ. ಹ್ಞೂ ಹೆಂಗೋ ಕಣವ. ಹ್ಞೂ ಬತ್ತೀವಿ ಜಾಪನ. ಓ ಚಿನ್ನು, ಬತ್ತೀವಿ ಬತ್ತೀವಿ ಬಿಡು ಊರಿಗೆ ನೋಡಕ್ಕೆ ಬರೋಣವ. ಹ್ಞೂ ಸರಿ ಅತ್ತೆ, ಆಯ್ತು.
ಬತ್ತಿ ಕಣವ ಪೂಜಾ.
ಹ್ಞೂ ಸರಿ ಮವ, ಆಯ್ತು. ಜೋಪಾನವ ಅವ ಅದಕ್ಕೆ ಬರ್ತೀನಿ. ಹಾಸ್ಪಿಟ್ಲಲ್ಲಿ ಬರ್ತೀನಿ ಅಂದ್ರೆ ಹೋಯ್ತೀನಿ ಅನ್ಬೇಕು. ಯಾಕೆ ಬನ್ನಿ ಹಾಸ್ಪಿಟ್ಲಿಗೆ? ಹ್ಞೂ ಆಯ್ತು, ಹ್ಞೂ ಹೋಯ್ತೀನಿ. ಹ್ಞೂ ಆಯ್ತು ಹೋಗು, ಐಕ್ಲವೇ ಜಲ್ದಿ ಹೋಗಿ. ಹ್ಞೂ ಸರಿ ಆಯ್ತು, ಬರ್ತೀನಿ ಅದಕ್ಕೆ. ಸರಿ ಕಣೋ ಜಾಪಾನ, ಹೋದ್ಮೇಲೆ ಫೋನ್ ಮಾಡಿ. ನೀವು ಕರ್ಕೋ ಗಂಟೆ ಇಲ್ಲಿ ಇರ್ತೀರಲ್ವಾ? ಹ್ಞೂ ಇರ್ತೀವಿ, ನೀನು ನಾಳೆಗೆ ಹೋಯ್ತೀವಲ್ಲ. ಸರಿ ಅದಕ್ಕೆ. ಎಲ್ಲವ ನಿಮ್ಮ ಮತ್ತೆ? ಇಲ್ಲೇ ಇದ್ರಮ್ಮ, ನಾನೇ ಊಟ ಮಾಡ್ಕೊಬ್ರಿಗೆ ಅಂತ ಕಳಿಸ್ದೆ. ಓ ಯಾರು ಇಲ್ವಲ್ಲ, ಬತ್ತೀನಿ ತಡಿ, ಅತ್ತೆ ಕಳಿಸ್ಬಿಟ್ಟು. ಮಗ ಮನ್ಗದೆಲ್ಲ. ಹ್ಞೂ ಸರಿ ಆಯ್ತು, ಹೋಗಿ ಕಳಿಸ್ಬಿಟ್ಟು ಬರೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.